ರಾಷ್ಟ್ರೀಯ ಮೆ ಮೆಗಾ ಲೋಕ ಅದಾಲತ್ ಅಂಗವಾಗಿ, ಅಂದರೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಷ್ಟ್ರೀಯ ಮೆಗಾ ಲೋಕದ ಕೊನೆಯ ಮೆಗಾ ಲೋಕ ಅದಾಲತ್ ಅಂಗವಾಗಿ ತಮ್ಮನ್ನೆಲ್ಲ ಈ ದಿನ ನಾವು ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿದ್ದೀವಿ. ಕಾರಣ ಇಷ್ಟೇ, ಜಿಲ್ಲೆಯಾದ್ಯಂತ ಎಲ್ಲ ನ್ಯಾಯಾಲಯಗಳಲ್ಲಿ ವಿಚಾರಣೆಯಲ್ಲಿರ್ತಕ್ಕಂಥ ಪ್ರಕರಣಗಳಾಗಿರ್ಬೋದು ಅಥವಾ ವ್ಯಾಜ್ಯಪೂರ್ಣ ಪ್ರ ವ್ಯಾಜ್ಯಪೂರ್ವ ಪ್ರಕ ಪ್ರಕರಣಗಳಾಗಿರ್ಬೋದು, ಅವುಗಳನ್ನು ಸಾರ್ವಜನಿಕರು ಅಥವಾ ಕಕ್ಷಿದಾರರು ಪರಿಹಾರ ಮಾಡಿಕೊಂಡು ನೆಮ್ಮದಿಯುತ ಜೀವನ ಮಾಡಬೇಕಂತೇಳಿ ನಮ್ಮ ಮನವಿ ಇರ್ತದೆ. ಹಾಗಾಗಿ ಪ್ರತಿ ಬಾರಿ ಲೋಕ ಅದಾಲತ್ ನಡೆಯುವಾಗ ತಮ್ಮ ಮಾಧ್ಯಮ ಮಿತ್ರರನ್ನ ಕರೆದು ನಾವು ಪಬ್ಲಿಕ್ ಸಾರ್ವಜನಿಕರಿಗೆ ವಿಸ್ತೃ ವಿಸ್ತೃತವಾಗಿ ಅವರಿಗೆ ಲೋಕ ಅದಾಲತ್ ಬಗ್ಗೆ ವಿಚಾರ ತಿಳಿಬೇಕು ಮತ್ತು ಲೋಕ ಅದಾಲತ್ನ ಉಪಯೋಗವನ್ನು, ಯಾಕಂದರೆ ಲೋಕ ಅದಾಲತ್ನಲ್ಲಿ ಯಾವುದೇ ಒಬ್ಬ ಪಕ್ಷಗಾರನಿಗೆ ಬೆನಿಫಿಟ್ ಅಂತ ಇರೋದಿಲ್ಲ, ಉಭಯ ಪಕ್ಷಗಾರರು ಕೂಡ ಗೆದ್ದಿದ್ದಾರೆ. ಹಾಗಾಗಿ ಉಭಯ ಪಕ್ಷಗಾರರು ಗೆದ್ದೋದ್ರ ಮೂಲಕ ಅವರೇ ನ್ಯಾಯಾಲಯಗಳಲ್ಲಿ ಶುಲ್ಕ ಪಾವತಿ ಮಾಡಿರ್ತಾರೆ, ಅದು ಕೂಡ ವಾಪಸ್ ಆಗ್ತದೆ ಅವರಿಗೆ. ಆಮೇಲೆ ನೆಮ್ಮದಿಯುತ ಜೀವನ ಮುಂದುವರಿಸ್ಬೋದು. ಆ ಕಾರಣಕ್ಕಾಗಿ ನಾವು ಮತ್ತು ನಮ್ಮ ಭಾರತ ದೇಶದ ದೇಶದಲ್ಲಿ ಜನರಿಗೆ ಅಷ್ಟಾಗಿ ತಿಳು ಕಾನೂನುಗಳ ಬಗ್ಗೆ ಅರಿವಿಲ್ಲ. ಹಾಗಾಗಿ ನಮ್ಮ ಒಂದು ವ್ಯವಸ್ಥೆಗೆ ಲೋಕ ಅದಾಲತ್ ಅನ್ನೋದು ಒಂದು ಅತ್ಯಂತ ಹೇಳಿ ಮಾಡಿಸತಕ್ಕಂಥ ಒಂದು ವ್ಯವಸ್ಥೆ. ಯಾಕಂದರೆ ಜನರಿಗೆ ನಾವು ಕುಂತು ಮಾತಾಡಿಸಿದಾಗ ಅಥವಾ ಅವರ ಸಮಸ್ಯೆಯನ್ನು ಆಲಿಸಿದಾಗ ಸಮಸ್ಯೆ ಹಿಂದಿನ ಆಳ ಅಗಲ ಎಲ್ಲ ಗೊತ್ತಾಗ್ತದೆ. ಆಗ ಅವರಿಗೆ ನಾವು ಒಂದು ಕನ್ಸಿಲೇಷನ್ ಅಂತ ಮಾಡ್ತೀವಿ. ಈಗ ವ್ಯಾಜ್ಯ ಬಗೆಹರಿಬೇಕಾದ್ರೆ ನಾವು ಒಂದು ಸಿಟ್ಟಿಂಗ್, ಎರಡು ಸಿಟ್ಟಿಂಗ್, ಅದು ಎಷ್ಟು ಹಿಡಿತದೆ ಗೊತ್ತಿಲ್ಲ. ಇಬ್ಬರು ಪಕ್ಷಗಾರರು ಹಿಡಿದ್ರೆ ನಾವು ನಾಲ್ಕು ಆರು ಸಿಟ್ಟಿಂಗ್ ಆದರೂ ಕೂಡ ನಾವು ಸಿಟ್ಟಿಂಗ್ ಮಾಡಿ ಅವರಿಗೆ ಕನ್ಸಿಲೇಷನ್ ಮಾಡಿ ಅವರ ವ್ಯಾಜ್ಯ ಅಥವಾ ವ್ಯಾಜ್ಯದ ಹಿಂದಿರ್ತಕ್ಕಂಥ ಏನು ಹಿನ್ನೆಲೆ ಇರ್ತದೆ ಅದನ್ನು ನಾವು ಹೊರಗೆ ತೆಗೆದು ಆ ಇಡೀ ಕುಟುಂಬ ಅಥವಾ ಆ ಎರಡು ಕುಟುಂಬ ಅಥವಾ ಎರಡು ವ್ಯಕ್ತಿಗಳ ನಡುವೆ ಒಂದು ಬಾಂಧವ್ಯನ ಬೆಸೆಯೋದಕ್ಕೆ ಈ ಒಂದು ಲೋಕ ಅದಾಲತ್ತು ಕಾರಣೀಭೂತ ಆಗ್ತದೆ. ಮತ್ತು ಅವರು ವಾಪಸ್ ತಿರುಗಿ ಮೊದಲಿನಂತೆ ತಾವು ಸೌದಾ ಸೌಹಾರ್ದತೆ ಜೀವನ ನಡೆಸೋದಕ್ಕೆ ಇದೊಂದು ಒಳ್ಳೆಯ ಮಾರ್ಗ ಆಗಿದೆ. ಹಾಗಾಗಿ ಲೋಕ ಅದಾಲತ್ತು ಪ್ರತಿ ಮೂರು ತಿಂಗಳಿಗೊಮ್ಮೆ ಅಥವಾ ನಮ್ಮ ಸರ್ವ ಸರ್ವೋಚ್ಚ ನ್ಯಾಯಾಲಯ, ಗೌರವ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಲೋಕ ಅದಾಲತ್ತು ನಡೆಸೋದ್ರ ಮೂಲಕ ಪಕ್ಷಿಗಾರರು ತಮ್ಮ ಪ್ರಕರಣಗಳನ್ನು ಇತ್ಯರ್ಥವಾಗಿ ಸಮಾಧಾನಕರವಾಗಿ ಮತ್ತು ಗೌರವಯುತವಾಗಿ ಜೀವನ ನಡೆಸೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಇದೊಂದು ಸೂಕ್ತವಾದ ವ್ಯವಸ್ಥೆ. ಹಾಗಾಗಿ ಈ ಒಂದು ಲೋಕ ಅದಾಲತ್ನ ವ್ಯವಸ್ಥೆಯನ್ನು ನೀವುಗಳು ಕೂಡ ಈಗ ಕಳೆದ ಬಾರಿ ಕಳೆದ ಬಾರಿ ಅಂತ ಅಥವಾ ಈ ಹಿಂದೆ ಏನು ಲೋಕ ಅದಾಲತ್ ನಡೆದಿದೆ ಆವಾಗ ಕೂಡ ತಾವೆಲ್ಲರೂ ಬಂದು ಲೋಕ ಅದಾಲತ್ ಬಗ್ಗೆ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ವಿಸ್ತೃತವಾದಂಥ ಒಂದು ಮಾಹಿತಿ ನೀಡಿದಿರಿ. ಅದೇ ರೀತಿ ಈ ಲೋಕ ಅದಾಲತನ್ನು ಕೂಡ, ಯಾಕಂದರೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇದೊಂದು ಕೊನೆಯ ಮೆಗಾ ಲೋಕ ಅದಾಲತ್ತು. ಹಾಗಾಗಿ ಈ ವರ್ಷದ ಕೊನೆಯಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಅಥವಾ ಲಿಟಿಗೆಂಟ್ಸ್ ಕಕ್ಷಿದಾರರು ಈ ಒಂದು ಮೆಗಾ ಲೋಕ ಅದಾಲತ್ ನಾವು ಲಾಭವನ್ನು ಪಡೆದುಕೊಳ್ಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಈಗ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಅನ್ವಯ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಇವುಗಳೆಲ್ಲರೂ ಕೂಡ ಮತ್ತು ಆಯಾ ನ್ಯಾಯಾಲಯಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ನ್ಯಾಯಾಧೀಶರ ಒಂದು ಸಹಯೋಗದೊಂದಿಗೆ ಮತ್ತು ಮುಖ್ಯವಾಗಿ ಆಯಾ ವಕೀಲರ ಸಂಘದ ಸದಸ್ಯರ ಒಂದು ಬೆಂಬಲದೊಂದಿಗೆ, ಯಾಕಂದರೆ ಇದು ನಾವು ಅಷ್ಟೇ ಮಾಡ್ತೀವಿ ಅಂದರೆ ಆಗ್ತಕ್ಕಂಥ ಕೆಲಸ ಅಲ್ಲ. ವಕೀಲರು, ಕಕ್ಷಿದಾರರು ಮತ್ತು ನ್ಯಾಯಾಲಯದಲ್ಲಿ ನ್ಯಾಯಾಲಯಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ನ್ಯಾಯಾಧೀಶರು ಎಲ್ಲರೂ ಸೇರಿ ಜನ್ ಸಾರ್ವಜನಿಕರಿಗೆ ಲಿಟಿಗೆಂಟ್ಸ್ಗೆ ನಾವು ತಿಳುವಳಿಕೆ ನೀಡಿದಾಗ ಆಗ ಮಾತ್ರ ಅವರು ಲೋಕ ಅದಾಲತ್ ಬಗ್ಗೆ ಅಥವಾ ತಮ್ಮ ಒಂದು ಪ್ರಕರಣಗಳ ಬಗ್ಗೆ ಒಂದು ತಿಳುವಳಿಕೆ ಮೂಡಿ ಅವರು ರಾಜಿ ಆಗೋದಕ್ಕೆ ಮುಂದೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾಗಿ ಬ ವಕೀಲರ ಸಂಘದ ಸದಸ್ಯರು ಮತ್ತು ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರು ಮತ್ತು ನಾವು ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಸಮಿತಿಗಳು ಕೂಡ ಈ ಲೋಕ ಲೋಕ ಅದಾಲತನ್ನು ಯಶಸ್ವಿಗೊಳಿಸುವ ಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ. ಹತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೆರಡು ಕೇಸ್ಗಳನ್ನು ನಾವು ಒಟ್ಟು ಪೆಂಡಿಂಗ್ ಇರ್ತಕ್ಕಂಥ ಕೇಸ್ಗಳಲ್ಲಿ ಕೇಸ್ಗಳು ಅಂದರೆ ಯಾದಗಿರಿ ಜಿಲ್ಲೆ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಅವುಗಳ ಪೈಕಿ ಈಗಾಗಲೇ ಎರಡು ಸಾವಿರದ ಆರುನೂರ ಅರವತ್ತೊಂದು ಪ್ರಕರಣಗಳನ್ನು ನಾವು ಇವು ರಾಜಿ ಆಗ್ಬೋದಾದ ಪ್ರಕರಣಗಳು ಅಂತೇಳಿ ಗುರುತಿಸಿದ್ದೀವಿ. ಹಾಗಾಗಿ ಇನ್ನೂ ನಮಗೆ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇನ್ನೂ ಒಂದು ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನಗಳ ಅವಕಾಶ ಇರೋದರಿಂದ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನು ಗುರುತಿಸಿ ಅವುಗಳನ್ನು ರಾಜಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಈಗಾಗಲೇ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತೆ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕರೆಸಿ ಸಾಲ ವಸೂಲಾತಿ ಪ್ರಕರಣಗಳನ್ನು ವಿಲೇವಾರಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಅವ್ರ ಜೊತೆ ಈಗಾಗಲೇ ಮಾತನಾಡಿದ್ವಿ. ಮತ್ತು ಮೋಟ್ರ್ ವಾಹನ ಪರಿಹಾರ ಕಾಯ್ದೆ ಅಡಿಯಲ್ಲಿರ್ತಕ್ಕಂಥ ಅರ್ಜಿಗಳನ್ನ ವಿಲೇವಾರಿ ಮಾಡೋದ್ರ ಸಲುವಾಗಿ ಆಯಾ ಇನ್ಸೂರೆನ್ಸ್ ವಿಮಾ ಕಂಪನಿಯ ವಕೀಲರ ಜೊತೆಗೆ ಮತ್ತು ವಿಮಾ ಕಂಪನಿಯ ಮ್ಯಾನೇಜರ್ ವ್ಯವಸ್ಥಾಪಕರ ಜೊತೆ ನಾವು ಸಭೆಗಳನ್ನು ಏರ್ಪಡಿಸಿದ್ದೀವಿ. ಮತ್ತು ಯಾವ ನಮ್ಮ ಜಿಲ್ಲೆಯಲ್ಲಿ ಏನು ಸಾರ್ವಜನಿಕ ಉದ್ದೇಶಕ್ಕಾಗಿ ಅಥವಾ ಯಾವ್ದು ಇನ್ಯಾವುದಾದ್ರು ಉದ್ದೇಶಕ್ಕಾಗಿ ಭೂಮಿಗಳನ್ನು ವಶಪಡಿಸಿಕೊಂಡಿದ್ದರೆ ಲ್ಯಾಂಡ್ ಅಕ್ವಿಷನ್ ಕೇಸಸ್ಸಲ್ಲಿ ಅಥವಾ ಲ್ಯಾಂಡ್ ಅಕ್ವಿಷನ್ ಜಾರಿ ಅರ್ಜಿಗಳಲ್ಲಿ ರಾಜಿ ಆಗ್ತಕ್ಕಂಥ ರಾಜಿ ಮಾಡಬೇಕಾದಂಥ ಮಾಡಬೇಕಂತೇಳಿ ಅವುಗಳನ್ನು ಸಹ ನಾವು ಈ ಸರಿ ಲೋಕ ಅದಾಲತಿಗೆ ತೆಗೆದು ತೆಗೆದುಕೊಳ್ತಾ ಇದ್ದೀವಿ. ಹಾಗಾಗಿ ಈ ಸಾರಿ ಕಳೆದ ಬಾರಿಗಿಂತಲೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರಕರಣಗಳು ಇತ್ಯರ್ಥ ಆಗ್ಬೋದು ಮತ್ತು ಇತ್ಯರ್ಥ ಮಾಡ್ತೀವಿ ಅಂತೇಳಿ ತಮಗೆ ತಿಳಿಸಪಡ ತಿಳಿಸೋದಕ್ಕೆ ಇಷ್ಟ ಇಚ್ಛೆ ಪಡ್ತೀನಿ. ಸೆಷನ್ ಟ್ರಯಲ್ ಕೇಸಸ್ಸು ಈ ಥರದ್ದು ಕೆಲವೊಂದಿಷ್ಟು ಅಥವಾ ಪೋಕ್ಸೋ ಕಾಯ್ದೆ, ವಿಶೇಷ ಕಾಯ್ದೆ ಅಡಿಗಳ ಅಡಿಗಳಲ್ಲಿ ಏನೋ ಪ್ರಕರಣ ದಾಖಲಾಗಿದೆ ಅವುಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಪ್ರಕರಣಗಳನ್ನು ನಾವು ರಾಜಿಗೆ ತೆಗೆದುಕೊಳ್ತೀವಿ. ಮತ್ತು ಕಕ್ಷಿದಾರರು ನ್ಯಾಯಾಲಯದಲ್ಲಿ ದಾವೆ ಅಥವಾ ಅರ್ಜಿ ಸಲ್ಲಿಸೋಕ್ಕಿಂತ ಪೂರ್ವದಲ್ಲಿಯೇ ತಮ್ಮದೇನಾದರೂ ನ್ಯಾಯ ಅರ್ಜಿ ಬಗೆಹರಿಸಬೇಕು ಅಥವಾ ತೊಂದರೆ ಇದೆ ಅಂತೇಳಿ ನಮಗೇನಾದರೂ ಅರ್ಜಿ ಕೊಟ್ಟರೆ ಆ ಒಂದು ಪ್ರಕರಣಗಳನ್ನು ಪ್ರಕರಣವನ್ನು ಕೂಡ ಸಹ ನಾವು ಪ್ರೀ ಲಿಟಿಗೇಷನ್ ಕೇಸ್ ಅಂತೇಳಿ ವ್ಯಾಜ್ಯಪೂರ್ವ ಪ್ರಕರಣ ಅಂತೇಳಿ ಪರಿಗಣಿಸಿ ನಾವು ಅದನ್ನು ಕೂಡ ರಾಜಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಅಂದರೆ ಮುಂಬರುವ ಲೋಕ ಅದಾಲತ್ನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನ ರಾಜಿ ಮಾಡಬೇಕನ್ನೋ ಉದ್ದೇಶದಿಂದ ಈಗಾಗಲೇ ಸರ್ವ ತಯಾರಿಗಳನ್ನು ಮಾಡಿಕೊಂಡಿದ್ದೀವಿ.
ಕ್ರೈಮಿಗೆ ಸರ್ ಸೆನ್ ಡಿಪಾರ್ಟ್ಮೆಂಟ್ ಅಂತೇಳಿ ಪೊಲೀಸ್ನಲ್ಲಿ ಒಂದು ಸಪ್ರೇಟ್ ವಿಂಗ್ ಆಗಿದೆ ಸರ್.
ಒಂದು ವಿಂಗ್ ಮಾಡಿದ್ವಿ, ಹೌದು.
ಅದೇ ಥರ ನ್ಯಾಯಾಲಯದಲ್ಲಿ ಮತ್ತು ಅದಕ್ಕೊಂದು ಬೇರೆ ವಿಂಗ್ ಬರ್ತದ ಹೆಂಗಂತ, ಯಾಕಂದರೆ ಅದು ಜಾಸ್ತಿ ಆಗ್ತಾ ಇದೆ ಅಂದರೆ ಎಷ್ಟು?
ಇಲ್ಲ, ಅದು ಗೌರವಾರ್ಥ ಉಚ್ಚ ನ್ಯಾಯಾಲಯ ತೀರ್ಮಾನಕ್ಕೆ ಒಳಪಟ್ಟಿರ್ತದೆ. ಅಂದರೆ ಆಯಾ ಜಿಲ್ಲೆಗಳಲ್ಲಿ ಅದೇ ಪ್ರಕರಣಗಳು ಅತಿ ಹೆಚ್ಚು ಸಂಖ್ಯೆ ಇದೆ.
ಅಲ್ಲ,
ಈಗ ನಾವು ಉದಾಹರಣೆಗೆ ಪೋಕ್ಸೋ ಕಾಯ್ದೆ ನೋಡಿ, ಪೋಕ್ಸೋ ಕಾಯ್ದೆಗೆ ಪ್ರತ್ಯೇಕವಾದಂಥ ಒಂದು ನ್ಯಾಯಾಲಯ ಇರ್ತದೆ. ಮತ್ತು ಎಸ್ ಸಿ ಎಸ್ ಟಿ ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಅದಕ್ಕೂ ಸಪ್ರೇಟ್ ಇರ್ತದೆ. ಮತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ಅತ್ಯಾಚಾರ ಪ್ರಕರಣಗಳನ್ನು ಕೂಡ ಪ್ರತ್ಯೇಕವಾಗಿ ನಡೆಸ ಈ ರೀತಿ ಅಂದರೆ ಆ ಕೇಸ್ಗಳ ಸಂಖ್ಯೆ ಆಧರಿಸಿ ಉಚ್ಚ ನ್ಯಾಯಾಲಯದವರು ತೀರ್ಮಾನ ಮಾಡ್ತಾರೆ.
ಕೇಸ್ ಆಧರಿಸಿ ಅದನ್ನು ಮತ್ತೆ ಸಪ್ರೇಟ್ ಮಾಡ್ತಾರೇನು ಸರ್? ಹ್ಞೂ ಹ್ಞೂ ಮೇಲೆ ತೀರ್ಮಾನ ಮಾಡ್ತಾರೆ.
ಹಾಂ, ಅವ್ರು ತೀರ್ಮಾನ ಮಾಡಿದರೆ ಅಡಿಷ್ನಲ್ ಕೋರ್ಟ್ಸ್ ಆಗ್ತಾವೆ.
ಆಗ್ಬೋದು ಆಗ್ಬೋದು.
ಹಾಂ.